ಪಾರ್ಟಿಷನ್ ತುಪ್ಪ ಹಾಕಿಕೊಂಡ್ರೆ ಒಂಥರ ಫುಡ್ ಟೇಸ್ಟ್ ಇನ್ಕ್ರೀಸ್ ಆಗುತ್ತೆ. ಪಂಪ್ಕಿನ್ ಇಂದ ಮಾಡಿದ್ದು. ಇದಕ್ಕೆ ಎಂತ ಹೇಳ್ತಾವೆ ಹೇಳು?
mosarubajji.
ಹಾ, mosarubajji. Good job. Taste ಹಂಗೆ ಇದ್ದು, ಬಟಾಟೆ ಹಂಗೆ, ಬಟ್ ಪಂಪ್ಕಿನ್ ಗುಡ್ ಗುಡ್. chutney ಎಲ್ಲ ಆಯ್ತು, chutney
chutney ಸಿಪ್ಪೆಲ್ಲ ಹಾಕಿ.
ತುಪ್ಪ ಒಟ್ಟಿಗೆ ಲೈಕ್ ಹೌದು.
ಸೂಪರ್.
ಸಿಪ್ಪೆಯಲ್ಲಿ ಸಾಕಷ್ಟು ಪೌಷ್ಟಿಕಾಂಶ ಇರ್ತಲ್ಲ, ಅದೆಲ್ಲ ಸಿಕ್ಕುತ್ತೆ.
ಸಾರು ಅದನ್ನು ತಿಂದಿಲ್ಲ, ತುಪ್ಪ ತಿಂದ. ಸೂಪರ್. ಹೇಗಿದ್ದು? ಮತ್ತೆ ನಿಂದೆ ಹೇಳಕ್ಕೆ ತಿಂದು ರಿವ್ಯೂ ಕೂಡ.
ನಾನೇ ತಾನೇ ಮಾಡಿದ್ದು.
ನೀನು ಮಾಡಿದರದ್ದು ನಿಂದೆ ಹೇಳಕ್ಕೊಂದರಿ ರಿವ್ಯೂ.
ಹಾಂ, ಅದಾಯ್ತು.
Super super.
ಆರಿಂಗವ್ರು ಪಂಪ್ಕಿನ್ ಇಷ್ಟ ಇಲ್ಲ ಹೇಳ. ಆರಿಂಗವ್ರು ಪಂಪ್ಕಿನ್ ಇಷ್ಟ ಇಲ್ಲ ಹೇಳೋರು ಈ ಥರ ಮಾಡಿಕೊಟ್ರು ಗೊಂತೆ.
ಬಟಾಟೆ ಎಲ್ಲ ಅನ್ಕೊಳ್ಳು.
ಬಟಾಟೆ ಹಣ್ಣು ಹೆಚ್ಚು ತಿಂದು.
ಎಂತಳೆ ಗೊತ್ತಾಗ್ತಿಲ್ಲ ಅದು.
ಅಲ್ಲ, ಬಟಾಟೆಯ mosarubajji ತಿಂದ ಅಭ್ಯಾಸ ಇದ್ದರೆ ಬಟಾಟೆ ಎಲ್ಲ ಅನ್ಸುತ್ತೆ.
ಈರುಳ್ಳಿ ಹಾಕಿ ಹಾಕಲ್ಲ.
ನಮ್ಮ ಮನೆಯಲ್ಲಿ ಎಲ್ಲರೂ ಮನೆಯಲ್ಲಿರುವ ದಿವಸ ಒಟ್ಟಿಗೆ ಕೂತು ಊಟ ಮಾಡ್ತೀವಿ. ನಾನು ಬೆಳಗಿನ ತಿಂಡಿಗೆ ಓಟ್ಸು ಹಾಗೆ ಒಂದು ಸ್ವಲ್ಪ ಚೀನಿಕಾಯಿನ ಬೇಯಿಸ್ಬಿಟ್ಟು ಉಪ್ಪು ಖಾರ ಹಾಕಿ ರೆಡಿ ಮಾಡಿಕೊಂಡು ತಿಂದ್ವಿ. ಮಧ್ಯಾಹ್ನ ಊಟಕ್ಕೆ ಏನು ಮಾಡೋಣ ಅಂತ ಅಂದ್ಕೊಳ್ತಿರ್ಬೇಕಾದ್ರೆ ಬೆಳಗ್ಗೆ ಮಾಡಿದ್ದೆ ಒಂದು ಸ್ವಲ್ಪ ಚೀನಿಕಾಯಿ ಬೇಯಿಸಿದ್ದಿತ್ತು, ಹಾಗೆ ಅದರ ಸಿಪ್ಪೆ ಇತ್ತು. ಹಾಗಾಗಿ ಅದರ ಸಿಪ್ಪೆಯಿಂದ ಒಂದು chutney ಮಾಡಿದೆ. ಹಾಗೆ ಸಿಂಪಲ್ಲಾಗಿ ಒಂದು ರಸಂ ಕೂಡ ಮಾಡಿಕೊಂಡೆ. chutney ಹೇಗೆ ಮಾಡಿದೆ, ಹಾಗೆ ಬೇಯಿಸಿದಂಥ ಚೀನಿಕಾಯಿನ ನಾನು ಮಧ್ಯಾಹ್ನ ಒಂದು ವಿಶೇಷ ಅಡುಗೆ ಮಾಡಿದೆ. ಏನು ಮಾಡಿದೆ ಎಲ್ಲವನ್ನು ಕೂಡ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅದಕ್ಕೂ ಮೊದಲು ಹಾಯ್ ಫ್ರೆಂಡ್ಸ್, Anugraha Kitchenಗೆ ಸ್ವಾಗತ. ನಾನು ನಿಮ್ಮ usha v bhat. ಚೀನಿಕಾಯಿ ಅಥವಾ ಕೆಂಬಡೆಕಾಯಿ ಅಂತ ಕೂಡ ಕರೀತಾರೆ. ಅದರ ಸಿಪ್ಪೆ ಹಾಗೂ ತಿರುಳನ್ನು ನಾನು ಒಂದು ಸ್ವಲ್ಪ ನೀರು ಹಾಗೆ ಒಂದು ದೊಡ್ಡ ಚಮಚದಷ್ಟು ಜೀರಿಗೆ, ಖಾರಕ್ಕೆ ಒಂದು 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಬೇಯಿಸ್ಕೊಂಡಿದ್ದೆ. ಸ್ವಲ್ಪ ತಣ್ಣಗಾದ ನಂತರ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದರ ಜೊತೆ ಒಂದು ಸಣ್ಣ ತುಂಡು ಹುಣಸೆ ಹಣ್ಣು ಹಾಗೆ ಸ್ವಲ್ಪ ಕಾಯಿ ತುರಿ, ರುಚಿಗೆ ಬೇಕಾದಷ್ಟು ಉಪ್ಪು, ನೀರು ಹಾಕಿ ತರ್ತರಿಯಾಗಿ ರುಬ್ಕೊಳ್ಬೇಕು. ಹಾಗೆ ಜಾಸ್ತಿ ನೀರು ಕೂಡ ಹಾಕ್ಕೊಳ್ಬಾರ್ದು, ಗಟ್ಟಿಯಾಗಿ ರುಬ್ಕೊಳ್ಬೇಕು. ನೋಡಿ, ರುಬ್ಕೊಂಡ ಮಿಶ್ರಣವನ್ನು ನಾನಿವಾಗ ನಿಮಗೆ ತೋರಿಸ್ತಾ ಇದ್ದೀನಿ. chutney ಜಾಸ್ತಿ ನುಣ್ಣಗೇನೂ ಆಗಬಾರ್ದು, ಹಾಗೆ ತುಂಬ ತೆಳ್ಳಗೆ ಕೂಡ ಆಗಬಾರ್ದು. ನೋಡಿ, ಈ ಹದಕ್ಕೆ ರುಬ್ಕೊಂಡಿದ್ದೀನಿ.
chutney ನ ಒಂದು ಪಾತ್ರೆಗೆ ಹಾಕ್ಕೊಳ್ಬೇಕು. ಹಾಗೆ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ chutney ಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬಹುದು. ಸಿಪ್ಪೆಗಳಲ್ಲಿ ಕೂಡ ಸಾಕಷ್ಟು ವಿಟಮಿನ್ಸ್ಗಳಿರೋದ್ರಿಂದ ಸಿಪ್ಪೆನ ವೇಸ್ಟ್ ಮಾಡೋ ಬದಲು ಈ ಥರ ಸೈಡ್ ಡಿಶ್ ಆಗಿ ಬಳಕೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನೀವೇ ನೋಡಿದ್ರಿ, chutney ಗೆ ನಾನು ಜಾಸ್ತಿ ಮಸಾಲೆ ಏನೂ ಹಾಕ್ಕೊಂಡಿಲ್ಲ. ಎಷ್ಟು ಬೇಗನೆ ರುಚಿಯಾಗಿರುವಂತಹ ಒಂದು chutney ರೆಡಿ ಆಯಿತು. ಹಾಗೆ ನಾನು ಇವಾಗ ಒಂದು ಬೇಯಿಸಿರುವಂತಹ ಸಿಹಿ ಕುಂಬಳಕಾಯಿಯಿಂದ ನಾನೊಂದು ಸ್ಪೆಷಲ್ ಡಿಶ್ ಮಾಡ್ತೀನಿ ಅಂತ ಹೇಳಿದೆ. ಅದಕ್ಕೋಸ್ಕರ ನಾನು ಒಂದು ಪಾತ್ರೆಗೆ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಕಡಿಬೇಕು. ಯಾಕಂತಂದರೆ ಮೊಸರು ಸ್ವಲ್ಪ ಕ್ರೀಮಿ ಥರ ಆದರೆ ಚೆನ್ನಾಗಿರುತ್ತೆ. ಈ ಥರ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಮಜ್ಜಿಗೆ ಥರ ಕಡಿಯೋದಕ್ಕೆ ಹೋಗಬಾರ್ದು. ಇವಾಗ ಇದನ್ನು ಪಕ್ಕಕ್ಕಿಟ್ಟು ಬೇಯಿಸ್ಕೊಂಡಿರುವಂತಹ ಸಿಹಿ ಕುಂಬಳಕಾಯಿ ಅಥವಾ ಕೆಂಬಳೆಕಾಯಿ ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಇವತ್ತು ನಮ್ಮನೆ ಅಡುಗೆಯಲ್ಲಿ ಮೇಯ್ನ್ ತರಕಾರಿ ಅಂದರೆ ಚೀನಿಕಾಯಿ ಅಂತಲೇ ಹೇಳ್ಬೋದು. ನೋಡಿ, ಇಷ್ಟ ಆದರೆ ಸಾಕು. ಇವಾಗ ಇದನ್ನು ತಗೊಂಡು ಕ್ರೀಮ್ ಥರ ಮಾಡಿಟ್ಟಿರುವಂತಹ ಮೊಸರಿನ ಜೊತೆ ಸೇರಿಸ್ಕೊಳ್ಬೇಕು. ಇವಾಗ ಕೆಲವರಿಗಂತೂ ನಾನು ಯಾವ ಡಿಶ್ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಮೊಸರಿಗೆ ಸೇರಿಸ್ಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಾಮಾನ್ಯವಾಗಿ ಈ ಥರ ಆಲೂಗಡ್ಡೆ, ಸಿಹಿಗೆಣಸು, ಹಾಗೆ ಬಾಳೆಕಾಯಿ ಇದರಿಂದೆಲ್ಲ ಈ ಥರದ ಒಂದು ಡಿಶನ್ನು ಮಾಡ್ತಾರೆ. ಸಿಹಿ ಕುಂಬಳಕಾಯಿಯಿಂದ ಕೂಡ ಈ ಡಿಶ್ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರೋದಕ್ಕೆ ನಾನು ಸಣ್ಣಗೆ ಕಟ್ ಮಾಡಿದ ಈರುಳ್ಳಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸಣ್ಣಗೆ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳ್ಬೇಕು. ಇವಾಗ ಇದಕ್ಕೊಂದು ಒಗ್ಗರಣೆ ಕೊಡಬೇಕು. ಅದಕ್ಕೋಸ್ಕರ ಒಗ್ಗರಣೆ ಪಾತ್ರೆ ಬಿಸಿಯಾಗೋದಕ್ಕಿಟ್ಟು ಅದಕ್ಕೊಂದು ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಉಪಯೋಗಿಸುವ ಅಡುಗೆ ಎಣ್ಣೆನ ಉಪಯೋಗಿಸ್ಬೋದು. ಎಣ್ಣೆ ಬಿಸಿ ಆಗ್ತಿದ್ದ ಹಾಗೆ ಒಂದು ಸ್ವಲ್ಪ ಸಾಸಿವೆ, ಒಂದು ಒಣಮೆಣಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಚಿಟಿಕೆ ಇಂಗು, ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸನ್ನು ಸಣ್ಣಗೆ ಕಟ್ ಮಾಡಿ ಇಟ್ಕೊಳ್ಬೇಕು, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ.
ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೆಲವರಿಗೆ ಹಸಿಮೆಣಸಿನ್ಕಾಯಿ ತಿಂದರೆ ಗ್ಯಾಸ್ ಆಗುತ್ತೆ ಅಥವಾ ಓವರ್ ಹೀಟ್ ಆಗುತ್ತೆ ಅಂತ ಹೇಳ್ತಾರೆ. ಅವರು ಈ ಥರ ಒಗ್ಗರಣೆಯಲ್ಲಿ ಹಾಕಿ ಅದನ್ನು ಸ್ವಲ್ಪ ಬಾಡಿಸ್ಕೊಂಡು ಸೇರಿಸ್ಕೊಂಡ್ರೆ ಒಳ್ಳೆಯದು. ನಾನು ಹೆಚ್ಚಾಗಿ ಹಸಿಮೆಣಸಿನ್ಕಾಯಿನೇ ಈ ಥರ ಬಾಡಿಸಿ ಹಾಕ್ಕೊಳ್ತಿರ್ತೀನಿ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಹೇಳಿ ಈ ಡಿಶ್ ಏನು ಅಂತ ಗೊತ್ತಾಯ್ತಾ? ಇಲ್ಲಾಂದರೆ ನಾನೇ ಹೇಳ್ತೀನಿ ಕೇಳಿ. ನಾನು ಇವಾಗ ರೆಡಿ ಮಾಡಿದ ಡಿಶ್ಶು ಚೀನಿಕಾಯಿ mosarubajji ಅಂತ. ತುಂಬಾ ರುಚಿಯಾಗಿರುತ್ತೆ. ಇದನ್ನು ಹಾಗೆ ಕೂಡ ತಿನ್ನೋದಕ್ಕೆ ಮಜವಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಕೂಡ ತಿನ್ಬೋದು. ನಿಮ್ಮ ಮನೆಯಲ್ಲಿ ಈ ಡಿಶನ್ನು ಯಾವ ಹೆಸರಿನಿಂದ ಕರೀತಾರೆ ಅಂತ ಕೂಡ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಹೆಚ್ಚಾಗಿ ಈ ಥರ chutney mosarubajji ಎಲ್ಲ ಮಾಡಿದಾಗ ನಾನು ಟೊಮೆಟೊ ತಿಳಿಸಾರೆ ಜಾಸ್ತಿ ಮಾಡೋದು. ಮಿಲೆಟ್ಸ್ ಅನ್ನ ಕೂಡ ರೆಡಿಯಾಗಿದೆ. ಜೊತೆಲಿ ಬ್ರೌನ್ ರೈಸ್ ಅಂದರೆ ಅನ್ಪಾಲಿಶ್ಡ್ ರೈಸ್ ಇದು. ತಿಳಿಸಾರು ರೆಡಿ ಮಾಡ್ಕೊಂಡ್ಮೇಲೆ ಅದಕ್ಕೆ ಹಪ್ಪಳ ಸೆಂಡಿಗೆ ಏನಾದರೂ ಇದ್ದರೆ ಚೆನ್ನಾಗಿರುತ್ತೆ ಅಲ್ವಾ? ಹಾಗಾಗಿ ಒಂದು ಸ್ವಲ್ಪ ರಾಗಿ ಬೋಟಿನ ನಾನು ಓವನಲ್ಲಿ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಎಲ್ಲ ರೆಡಿಯಾಗಿದೆ, ಟೇಬಲ್ ಮೇಲೆ ಬಂದಾಗಿದೆ, ಊಟ ಕೂಡ ಮಾಡ್ತಾಯಿದ್ದೀವಿ. ನೀವೇನಾದರೂ ನನ್ನ ವೀಡಿಯೋನ ಮೊದಲ ಬಾರಿಗೆ ನೋಡ್ತಿರೋದಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ.
ಫ್ಯಾಂಟಾಸ್ಟಿಕ್, ಫ್ಯಾಂಟಾಸ್ಟಿಕ್,
ಈಗಷ್ಟೇ.
ಸೂಪರ್ ಅಮ್ಮ, ಸೂಪರ್. ಇದು ಒಳ್ಳೆ ಸಬ್ಸ್ಟಿಟ್ಯೂಟ್.